ಬಂಕ್ ಮುನಿಯಪ್ಪಣ್ಣವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಸಹಕಾರ ಕ್ಷೇತ್ರದಲ್ಲಿ ಸುಮಾರು 28,000 ಷೇರು ಬಂಡವಾಳವನ್ನು ಹೊಂದಿರ್ತದೆ. ಹಾಗೆ ಈಗ ಏನು
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ.
ಶಿಕ್ಷಣ ಕ್ಷೇತ್ರ ಮತ್ತು ಆರ್ಥಿಕ ಮತ್ತು ಅಭಿವೃದ್ಧಿ ಒಂದೇ ಅವರ ಗುರಿ. ಅದನ್ನು ನಡೆಸ್ಕೊಂಡು ಇವತ್ತು ಕೊತ್ನೂರು ಗ್ರಾಮಕ್ಕೆ ಒಬ್ಬರು ಹಿರಿಯರು ಹೇಳ್ತಾ ಇದ್ರು, ಮಧ್ಯ ಊರಲ್ಲಿ ಒಂದು ಬೆಳಕು ಚೆಲ್ಲಿದ್ದೀರಿ ಅಂತ. ಆ ಥರ ಹೈಮಾಸ್ ಲೈಟನ್ನು ಹಾಕಿಸಿ ಮತ್ತು ರಸ್ತೆ ಅಭಿವೃದ್ಧಿ ಮಾಡಿಸಿ ಇವತ್ತು ನೂತನ ಕಟ್ಟಡ ಒಂದು ಹಾಲು ಉತ್ಪಾದಕ ಸಹಕಾರ ಸಂಘದ ಉದ್ಘಾಟಕರು ಆದಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂಥ ಬಿ ಎನ್ ರವಿಕುಮಾರ್ ಅವರೇ.
ಸಂಘದ ಕಾರ್ಯದರ್ಶಿಗಳು ಸುಬ್ಬಾರೆಡ್ಡಿ ಅಣ್ಣವ್ರು ಹಿಂದೆ ಕುಂತ್ಬಿಟ್ಟಿದ್ದಾರೆ, ಮರ್ತೋಗ್ಬಿಟ್ಟಿದ್ದಾರೆ ಅವರು. ಈಗ ಎಲ್ಲರೂ ಅವರು ಶಿಲ್ಘಾಟ್ ಸುಬ್ಬಾರೆಡ್ಡಿ ಅಣ್ಣವ್ರು ಅಂತಾರೆ, ಆದರೆ ಅವ್ರದ್ದು ಕೊತ್ನೂರು ಸುಬ್ಬಾರೆಡ್ಡಿ ಅಣ್ಣವರು. ಇವತ್ತು ಅವರು ಸಹ ಈ ಒಂದು ಗ್ರಾಮದಲ್ಲಿ ಇವತ್ತು ಚೆನ್ನಕೇಶವ ಸ್ವಾಮಿ ದೇವಾಲಯ ಇವತ್ತು ಕಟ್ಟಬೇಕಂತ ಎಲ್ಲರೂ ಒಟ್ಟಿದ್ದಾರೆ ಪಕ್ಷಾತೀತವಾಗಿ. ಅವರ ಒಂದು ಅಧಿಕಾರ ಇವತ್ತು ಅವರು ಸರ್ಕಾರ ಸಂಘದ ಕಾರ್ಯದರ್ಶಿಗಳಾಗಿರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಮುಖಂಡರುಗಳು, ಸ್ವಾಮಿಗಳೆಲ್ಲ ಬಂದು ಇವತ್ತು ನಾವು ಆ ದೇವಸ್ಥಾನಕ್ಕೆ ಎಷ್ಟು ಪದನ ಕೊಟ್ಟರು, ಇವತ್ತು ಮುಜರಾಯಿ ಇಲಾಖೆಗೆ 50 ಲಕ್ಷ ಲೆಟ್ರನ್ನು ನಮ್ಮ ಹತ್ರ ತಗೊಂಡೋಗಿದ್ದಾರೆ. ಅದನ್ನು ನಮ್ಮ ಸುಬ್ಬಾರೆಡ್ಡಿಯಣ್ಣವರು ಫಾಲೋಅಪ್ ಮಾಡಿ ಹೆಚ್ಚಿನ ಹಣವನ್ನು ದೇವಾಲಯಕ್ಕೆ ತರಬೇಕಂತೇಳಿ ಈ ಸಂದರ್ಭದಲ್ಲಿ ಅವ್ರ ಗಮನಕ್ಕೂ ತರ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ.